ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? ನಾನು ಚೆನ್ನಾಗಿದ್ದೇನೆ.
ಇವತ್ತು ಸಿಂಪಲ್ಲಾಗಿ ಫ್ರೂಟ್ಸ್ ಕಸ್ಟರ್ಡ್ ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಮೊದಲಿಗೆ 1 ಲೀಟರ್ ಹಾಲು ಒಲೆ ಮೇಲೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದು ಬಿಸಿ ಆಗಲಿ. ನಾನು ಕಸ್ಟರ್ಡ್ ತೊಗೊಂಡಿದ್ದೀನಿ ನೋಡಿ, ಒಂದು ಬೌಲಲ್ಲಿ ಕಸ್ಟರ್ಡ್ ಹಾಕ್ತಾಯಿದ್ದೀನಿ. 1 ಲೀಟರ್ ಹಾಲಿಗೆ ಒಂದು 3 ಚಮಚ ಕಸ್ಟರ್ಡ್ ತೊಗೊಂಡಿದ್ದೀನಿ. ಹಾಲು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಆಗಿದೆ. ಇವಾಗ ಇಲ್ಲಿ ಹಾಲು ಬಾಯ್ಲ್ ಆಗ್ತಾಯಿದೆ ನೋಡಿ. ಕಲಿಸಿದ ಮಿಶ್ರಣ ಇದಕ್ಕೆ ಹಾಕಿ ಚೆನ್ನಾಗಿ ಕಲಸೋಣ. ಕೈ ಬಿಡದೆ ಕಲಸೋಣ, ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಇದೆ. ನೋಡಿ, ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಅರ್ಧ ಕಪ್ಪು ಶುಗರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಸಿ. ಬಬಲ್ಸ್ ಬರ್ತಾ ಇದೆ. ಚೆನ್ನಾಗಿ ಬೆಂದಿದೆ. ಈಗ ಗ್ಯಾಸ್ ಬಂದ್ ಮಾಡಿಬಿಡೋಣ. ಗ್ಯಾಸ್ ಬಂದ್ ಮಾಡಿ ಒಂದು 2 ಅವರ್ಸ್ ಹೊರಗಡೆ ಎತ್ತಿಟ್ಟಿದ್ದೆ. ತಣ್ಣಗಾಗಿದೆ. ಚೆನ್ನಾಗಿ ಚೆನ್ನಾಗಿ ಕಲಸೋಣ. ಇವಾಗ ನಾನು ಮೊದಲೇ ಕಟ್ ಮಾಡಿದ ದಾಳಂಬ್ರಿ ಬೀಜ, ಬಾಳೆಹಣ್ಣು, ಆ್ಯಪಲ್ ಒಂದೊಂದಾಗಿ ಹಾಕುವ.
ನೋಡಿ, ನಮ್ಮ ಕಸ್ಟರ್ಡ್ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ.